ಪೋಷಕರು ನಡೆದುಕೊಳ್ಳುವ ರೀತಿ ಹಾಗೂ ಜೀವನ ಶೈಲಿಯು ಮಕ್ಕಳ ವ್ಯಕ್ತಿತ್ವ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಮೇಲೆ ಪರಿಣಾಮ ಬೀರುತ್ತವೆ ಎಂದು ಮಾನಸ ನರ್ಸಿಂಗ್ ಹೋಂ ಹಿರಿಯ ಸಲಹೆಗಾರ್ತಿ ಡಾಕ್ಟರ್ ವಿದ್ಯಾ ರಘುದತ್ ಜವಳಿ ಹೇಳಿದರು.
ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬ್ಲೂ ಕಲರ್, ಬ್ಲೂ ಲೈಟ್, ಅದು ಸ್ಕ್ರೀನ್ ಲೈಟನ ಅಥವಾ ಬೇರೆ ಯಾವ ಲೈಟ್ ಇನ್ಫ್ಲುಯೆನ್ಸ್ ಆಗುತ್ತಾ? Only screen light.
Rotary ಸಭಾಂಗಣದಲ್ಲಿ ರೋಟರಿ ಶಿವಮೊಗ್ಗ ಪೂರ್ವ ಸಂಸ್ಥೆಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಕ್ಕಳ ವ್ಯಕ್ತಿತ್ವ ಬೆಳವಣಿಗೆಯ ಮೇಲೆ ಪೋಷಕರ ಪ್ರಭಾವ ಕುರಿತು ಮಾತನಾಡಿ, ಮಕ್ಕಳು ಭ್ರೂಣಾವಸ್ಥೆಯಲ್ಲಿ ಇರುವಾಗಲೇ ಹೊರಗಿನ ಪ್ರಪಂಚ ಹಾಗೂ ತಾಯಿಯ ಮಾನಸಿಕ ಸ್ಥಿತಿಗೆ ಅನುಗುಣವಾಗಿ ಬೆಳೆದು ನಂತರ ಮೂರನೇ ಒಂದು ಭಾಗದಷ್ಟು ಅನುವಂಶೀಯ ನಡಾವಳಿ ಹಾಗೂ ಮೂರನೇ ಒಂದು ಭಾಗದಷ್ಟು ಪೋಷಕರ ನಡೆ ನುಡಿಗಳು ಹಾಗೂ ಮಕ್ಕಳ ಅಂದಿನ ಒಡನಾಟ ಮತ್ತು ಸಂಬಂಧಗಳ ಬಗ್ಗೆ ಪೂರಕವಾಗಿ ವಿಕಸಿತ ಹೊಂದುತ್ತವೆ ಎಂದು ತಿಳಿಸಿದರು.
ಅಣ್ಣವರಿಂದ ಅನ್ನೋ ಪ್ರಶ್ನೆನೂ ಬರುತ್ತೆ. ಸೊ ಮಗುವಿಗೆ ಎಲ್ಲ ತಿಳಿದಿದೆ ಅಂತಂತಂದ್ರೆ it is not influence of all these three. Genetically the child might have had some extra IQ. ಅಂದರೆ I stopped it because ಅಂದರೆ ಇದು ತುಂಬ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಯಾಕಂತಂದರೆ IQ is something which is inborn, intelligence quotient. ಈಗ ನಾವು ಎಲ್ಲ ಥರ ಕೋಶೆಂಟನ್ನು ನಾವು ನೋಡಬೇಕಾಗತ್ತೆ ಮಗು ಡೆವಲಪ್ಮೆಂಟಿಗೆ. IQ is one of it. IQ is mental age by chronological age, ಮಗುವಿನ ಮಾನಸಿಕ ವಯಸ್ಸು by physical age into 100. So ಇವಾಗ ನೀವು IQ check ಮಾಡಿದ್ರೆ, say the mental age ಈ might be 25, physical age might be 5. ನೀವು IQ check ಮಾಡಿದ್ರೆ, we have children with high IQs, but ಬರೀ IQ ಇವಾಗಿನ ಕಾಲದಲ್ಲಿ ಸಾಕಾಗೋದಿಲ್ಲ ಸರ್.
ಸಾಕಾಗೋದಿಲ್ಲ.
ಯಾಕಂತಂದರೆ ಎಮೋಷ್ನಲ್ ಕೋಶೆಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
EQ.
ಯಾಕಂದರೆ unless and until you are able to face life with stay, it's an art, it's a skill ಅಂತ ಹೇಳ್ಬೋದು. So all the skill I think ನಾವು ಪೇರೆಂಟ್ಸ್ ಆದವರಿಗೆ ಗೊತ್ತಿರುತ್ತೆ ಅಥವಾ ಕಲಿತೀವಿ ಮಕ್ಕಳಿಂದ. ಇವಾಗ ತಾನೇ ಮೇಡಮ್ ಹೇಳ್ತಾ ಇದ್ರು, every child teaches me so many things ಅಂತ. It is really very true. So ಹಾಗಾದರೆ to become a say parent where the child grows into a good human being ಅನ್ನೋದಕ್ಕೆ ಬೇರೆ ಬೇರೆ ಕ್ರೈಟೀರಿಯಾಸ್ ಇದೆ. I told you parental influence. So for that we have to know so certain physical development, psychosocial development of child, social development, spiritual development. ನೀವು ಯಾವುದೇ ಏರಿಯಾ ತಗೊಳ್ಳಿ, there are various things to develop skill to become a parent. So physical development, I think all of you, ಎಲ್ಲರೂ ಪೇರೆಂಟ್ಸ್ ಇದ್ದೀರಿ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಹುಟ್ಟಿದ ಮೇಲೆ ಮಗು 3 ತಿಂಗಳಿಗೆ ಕುತ್ತಿಗೆ ಹಿಡ್ಕತ್ತೆ, 5 ತಿಂಗಳಿಗೆ.